ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಅಂಗನವಾಡಿ ಕೇಂದ್ರ 3ರಲ್ಲಿ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಬಟ್ಲಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ರವಿಕುಮಾರ್ ಅವರು ತನ್ನ ಸುಮಧುರ ಕಂಠದಿಂದ ಹಾಡು ಹಾಡುವ ಮೂಲಕ ಎಲ್ಲರನ್ನೂ ರಂಜಿಸಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಮೇಲ್ವಿಚಾರಕಿ ಶಾಂತಾ ಜಿಂಡ್ರಾಳೆ, ಬಟ್ಲಹಳ್ಳಿ ಅಂಗನವಾಡಿ 3ನೇ ಕೇಂದ್ರದ ಕಾರ್ಯಕರ್ತೆ ಸಿದ್ದಮ್ಮ, ಜಿಎಂಎಚ್ಎಸ್ ಶಾಲೆಯ ಸಿಬ್ಬಂದಿ, ಕಾಲೇಜು ಸಿಬ್ಬಂದಿ ಹಾಗೂ ಇರಗಂಪಲ್ಲಿ 2ನೇ ವೃತ್ತದ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಶರಣಯ್ಯ ಶರಣೋ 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 ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣೋ ಶರಣೋ ಶರಣಯ್ಯ ಶರಣು ಶರಣೋ ಶರಣೋ ಶರಣಯ್ಯ ಶರಣು. ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಳೊಂದು ಅತ್ತಿಯ ಮರ ನೆಟ್ಟ, ಕಟ್ಟೆಯ ಮ್ಯಾಳೊಂದು ಅತ್ತಿಯ ಮರ ನೆಟ್ಟ. ಆ ಹಿರಿಯರ ಪಾದಕ್ಕೆ ಶರಣೋ, ಅವರ ನೆರಳಂತ ನೆನಪಿಗೆ ಶರಣೋ. ಹಿರಿಯರ ಪಾದಕ್ಕೆ ಶರಣೋ, ಅವರ ನೆರಳಂತ ನೆನಪಿಗೆ ಶರಣೋ. ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣೋ ಶರಣೋ ಶರಣಯ್ಯ ಶರಣು ಶರಣೋ ಶರಣೋ ಶರಣಯ್ಯ ಶರಣು. ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳೆಯೊಂದು ಗೋಕಲ್ಲು ನೆಟ್ಟಂತ. ಆ ಹಿರಿಯರ ಪಾದಕ್ಕೆ ಶರಣೋ, ಅವರು ಮುಟ್ಟಿದ ಮಣ್ಣಿಗೆ ಶರಣೋ. ಹಿರಿಯರ ಪಾದಕ್ಕೆ ಶರಣೋ, ಅವರು ಮುಟ್ಟಿದ ಮಣ್ಣಿಗೆ ಶರಣು. ಶರಣೋ ಶರಣೋ ಶರಣಯ್ಯ ಶರಣು ಶರಣೋ ಶರಣೋ ಶರಣಯ್ಯ ಶರಣು. ದಾರಿ ಒಕರಿಗೆಂದು ಅರವಂಟಿಗೆ ಇಟ್ಟ, ದಾರಿ ಒಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಳು ಸಾಳು ಮರಗಳ ನೆಟ್ಟ. ಅವರ ದಿವಟಿ ಬೆಳಕಿಗೆ ಶರಣೋ, ಅವರ ಕರುಣೆಯ ಕಣ್ಣಿಗೆ ಶರಣೋ, ದೀವಟಿ ಬೆಳಕಿಗೆ ಶರಣೋ, ಅವರ ಕರುಣೆಯ ಕಣ್ಣಿಗೆ ಶರಣೋ. ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣೋ ಶರಣೋ ಶರಣಯ್ಯ ಶರಣೋ ಶರಣೋ. Thank you. ಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಣ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಣ ಉಪ್ಪು, ಎತ್ತನಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎನಗೆಯೂ ಗುಹೇಶ್ವರ ಲಿಂಗಕ್ಕೆಯು, ಎನಗೆಯೂ ಗುಹೇಶ್ವರ ಲಿಂಗಕ್ಕೆಯು, ಎತ್ತನಿಂದೆತ್ತ ಸಂಬಂಧವಯ್ಯ ಸಂಬಂಧವಯ್ಯ. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದೆತ್ತ ಸಂಬಂಧವಯ್ಯ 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 ಸಂಬಂಧವಯ್ಯ. ಹಾಗೆ.